ನಮಸ್ಕಾರ. ರುಚಿಕರವಾದ ಗೋಧಿ ಕುಟ್ಟಿದ ಪಾಯಸ ಇದು. ಇದನ್ನು ಗೋಧಿ ಕುಟ್ಟಿದ ಪಾಯಸ ಅಥವಾ ಗೋಧಿ ಹುಗ್ಗಿ ಅಂತಲೂ ಕರೀತಾರೆ. ಈ ಪಾಯಸ ತುಂಬ ಸುಲಭವಾಗಿ ಮಾಡ್ಬೋದು, ಅಷ್ಟೇ ರುಚಿಯಾಗಿರುತ್ತೆ ಇದು. ಹಬ್ಬಗಳಲ್ಲಿ ವಿಶೇಷವಾಗಿ ಮಾಡುವಂತಹ ಈ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ಈ ಪಾಯಸಕ್ಕೆ ಬೇಕಾಗುವಂತಹ ಗೋಧಿ ಮನೆಯಲ್ಲೂ ತಯಾರು ಮಾಡ್ಬೋದು, ಆದರೆ ಈಗ ರೆಡಿಮೇಡು ಹುಗ್ಗಿ ಗೋಧಿ ಅಂತಲೇ ಸಿಗುತ್ತೆ. ನೋಡಿ, ಇದು ರೆಡಿ ಸಿಗುವಂತಹ ಹುಗ್ಗಿ ಗೋಧಿ. ಗೋಧಿಯನ್ನು ನೆನೆಸಿ ಆರಿಸಿ ಕುಟ್ಟಿ ಅದರ ಮೇಲೆ ಸಿಪ್ಪೆ ತೆಗಿತಾರೆ. ಈ ಗೋಧಿ ಉಪಯೋಗಿಸಿ ನಾವು ಸುಲಭವಾಗಿ ಹುಗ್ಗಿ ಮಾಡ್ಬೋದು. ನಾನಿಲ್ಲಿ ಒಂದೂವರೆ ಬಟ್ಲದಷ್ಟು ಗೋಧಿ ತಗೋತಾ ಇದ್ದೀನಿ. ಈ ಹುಗ್ಗಿ ನಾನು ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ. ಈ ಗೋಧಿ ಈಗ ಚೆನ್ನಾಗಿ ನೀರು ಹಾಕಿ ಒಂದು ಎರಡು ಮೂರು ಸಲ ತೊಳಿಬೇಕು. ಒಂದೂವರೆ ಬಟ್ಲ ಗೋಧಿಗೆ ನಾನಿಲ್ಲಿ ಏಳರಿಂದ ಎಂಟು ಬಟ್ಲದಷ್ಟು ನೀರು ಹಾಕ್ತಾ ಇದ್ದೀನಿ. ಅಂದರೆ ಐದು ಪಟ್ಟರಷ್ಟು ನೀರು ಹಾಕಬೇಕು. ಆವಾಗ ಗೋಧಿ ಚೆನ್ನಾಗಿ ಬೇಯುತ್ತೆ. ಈಗ ಕುಕ್ಕರ್ ಮುಚ್ಚಿಡಬೇಕು. ಹಾಗೆ ಏಳರಿಂದ ಎಂಟು ಸೀಟಿ ಬರೋ ತನಕ ಬೇಯಿಸಬೇಕು. ಕುಕ್ಕರ್ ಪೂರ್ತಿ ತಣ್ಣಗಾದ ಮೇಲೆ ಮುಚ್ಚಳ ತೆಗಿತಾ ಇದ್ದೀನಿ. ನೋಡಿ, ಗೋಧಿ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಮುಟ್ಟಿ ನೋಡಿ, ನಿಮಗೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಬೆಂದಿದೆ ಗೋಧಿ. ಈಗ ಇದರಲ್ಲಿ ನಾನು ಗೋಧಿಯಿಂದ ಸಮ ಪ್ರಮಾಣ ಅಂದರೆ ಒಂದೂವರೆ ಬಟ್ಲದಷ್ಟು ಬೆಲ್ಲದ ಪುಡಿ ಹಾಕ್ತಾ ಇದ್ದೀನಿ. ಬೆಲ್ಲದ ಪುಡಿ ಇಲ್ಲ ಅಂದರೆ ಮಾಮೂಲಿ ಗಟ್ಟಿ ಬೆಲ್ಲನೇ ಪುಡಿ ಮಾಡಿ ಒಂದೂವರೆ ಬಟ್ಲದಷ್ಟು ಹಾಕ್ಬೋದು. ಗೋಧಿ ಮತ್ತು ಬೆಲ್ಲ ಚೆನ್ನಾಗಿ ಕುಡ್ಕೊಳ್ಳೋ ಥರ ಕಲಿಸ್ಬೇಕು. ಇದನ್ನು ಸಣ್ಣ ಉರಿಯಲ್ಲಿಟ್ಟು ಮತ್ತೆ ಒಂದು ಸಲ ಚೆನ್ನಾಗಿ ಬೇಯಿಸಬೇಕು. ಗೋಧಿ ಮತ್ತು ಬೆಲ್ಲ ಚೆನ್ನಾಗಿ ಕುಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಮುಚ್ಚಿಟ್ಬಿಡಬೇಕು. ಒಂದು ಐದಾರು ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಟ್ಟುಬಿಡೋಣ. ನೋಡಿ, ಗೋಧಿ ಮತ್ತು ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದರಲ್ಲಿ ಒಂದು ಕಪ್ಪಿನಷ್ಟು ಹಾಲು ಹಾಕೋಣ. ಇದರಲ್ಲಿ ಬೇಕಂದರೆ ತೆಂಗಿನ ಹಾಲು ಹಾಕೋಬೋದು ಅಥವಾ ಮಾಮೂಲಿ ಹಸುವಿನ ಹಾಲು ಹಾಕೋಬಹುದು. ನಾನಿಲ್ಲಿ ಹಸುವಿನ ಹಾಲೇ ಹಾಕ್ತಾಯಿದ್ದೀನಿ. ಇದು ಒಂದು ಕಪ್ಪಿನಷ್ಟು ಹಸುವಿನ ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಕೈ ಆಡಿಸ್ಬೇಕು. ನೋಡಿ, ಹಾಲು ಹಾಕಿದ ಮೇಲೆ ಪಾಯಸದ ಹದ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದರಲ್ಲಿ ಡ್ರೈ ಫ್ರೂಟ್ಸ್ ಹಾಕೋಣ. ಇಲ್ಲಿ ನಾನು ಬಾದಾಮಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಇದನ್ನೇ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ.
ಈ ಬಾದಾಮಿ ಗೋಡಂಬಿ ತುಪ್ಪದಲ್ಲಿ ಕೆಂಪಗಾಗೋ ತನಕ ಕರ್ಕೊಂಡ್ಬಿಡೋಣ. ಎರಡು ಮೂರು ಚಮಚ ತುಪ್ಪ ಬಿಸಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಹೆಚ್ಚಿರೋ ಅಂಥ ಬಾದಾಮಿ ಗೋಡಂಬಿ ಹಾಕಿ ಕೆಂಪಗಾಗೋ ತನಕ ಹುರಿಬೇಕು. ಈ ಒಗ್ಗರಣೆನ ಈಗ ಪಾಯಸಕ್ಕೆ ಸೇರಿಸ್ಬಿಡೋಣ. ಚೆನ್ನಾಗಿ ಒಂದು ಸಲ ಕಲಿಸ್ಬಿಡೋಣ. ಕೊನೆಯದಾಗಿ ಒಂದು ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಘಮ ಘಮ ಅಂತಿರೋ ಗೋಧಿ ಹುಗ್ಗಿ ಅಥವಾ ಗೋಧಿ ಕುಟ್ಟಿದ ಪಾಯಸ ತಯಾರಾಗಿದೆ. ರುಚಿ ರುಚಿಯಾದ ಈ ಗೋಧಿ ಹುಗ್ಗಿ ನೀವು ಒಂದ್ಸಲ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.